चारित्र चक्रवर्ती समाधि सम्राट आचार्य शांतिसागर महाराज की, आचार्य भगवान विद्यासागर महाराज की, एक सौ आठ आचार्य कुलरत्न भूषण मुनि महाराज की, समस्त मुनि संघ की, नवाचार्य समय सागर जी मुनि महाराज की. ಈಗ ಒಬ್ಬರ ಅನುಭವ ಹೇಳಿದರು ನಮ್ದು ನಮ್ಮ ಫ್ರೆಂಡು, ಆಚಾರ್ಯ ಶ್ರೀಗಳದ ಮೌನ ಇದ್ದ ಮೇಲೆ ಇಷ್ಟು ದೊಡ್ಡ ಆಶೀರ್ವಾದ ಸಿಗ್ತೈತಿ. ಮತ್ತು ನೀವ್ರೆಲ್ಲರೂ ಆಹಾರ ಮಾಡ್ತೀರಿ, ಅವ್ರ ಸೇವಾ ಮಾಡ್ತೀರಿ, ಅವ್ರ ಭಕ್ತಿ ಮಾಡ್ತೀರಿ, ನೀವ್ರೆಲ್ಲರೂ ಮುಂದಿನ ಜನ್ಮದಾಗ ನೆಟ್ಟಗೆ ಸ್ವರ್ಗಕ್ಕೆ ಹೋಗೋರಿದ್ದೀರಿ. ಅಷ್ಟು ತಾಕತ್ತು ಆಚಾರ್ಯ ಶ್ರೀಗಳದಾಗ ಐತಿ. ಇಲ್ಲಿ ಒಂದು ಕೊರತೆ ಇತ್ತು ಗೋಶಾಲ. ಎಲ್ಲರೂ ನೋಡ್ರಿ, ಇಲ್ಲಿ ಇಲ್ಲಿ ಜಂಗಲ್ ಇತ್ತು, ಏನಿಲ್ಲ ಆಗಿತ್ತು ಇಲ್ಲಿ. ಈಗ ಈಗ ಈ ಕಡೆ ಗೋಶಾಲ, ಈ ಕಡೆ ಸಣ್ಣ ಆಕಳುಗಳು ನೋಡ್ಲಿ ನೀವು ನಾ ಎರಡೆರಡು ಫುಟ್ದು ಆಕಳುಗಳು. ಅಂದ್ರೆ ಆಚಾರ್ಯಗಳು ಒಂದು ಕಲ್ಪನಾ ಅವ್ರ ತಲೆಯಾಗ ಬತ್ತಂದ್ರೆ ಆತ್ಮ ಆಟೋಮೆಟಿಕ್ ಅದು ಆಗ್ತೈತಿ. ಮತ್ತು ನಿಮ್ಮ ಅಂಥ ಭಕ್ತರಿದ್ದರಿಂದ ಇದು ಭದ್ರಗಿರಿ ಒಂದು ಇಡೀ ದೇಶದಾಗ ದೊಡ್ಡ ಲಾವ್ ಹೆಸರಾಗ್ತೈತಿ ಭದ್ರಗಿರಿದ್ದ. ಹಿಂಗೆ ಆಚಾರ್ಯ ಶ್ರೀಗಳ ಮೇಲೆ ನಿಮ್ದು ಶ್ರದ್ಧಾ ಇರಲಿ, ಅವ್ರದ್ದು ಕಷ್ಟ, ಅವ್ರದ್ದು ತ್ಯಾಗ, ಅವ್ರದ್ದು ಆತ್ಮ ಕಲ್ಯಾಣಕ್ಕಿಂತ ನಿಮ್ಮದು ಕಲ್ಯಾಣ ಹೆಚ್ಚಾಗಲಿ ಅಂತೇಳಿ ಅವ್ರ ದಿವಸ ತುಂಬೆಲ್ಲ ಅದ ವಿಚಾರದಾಗ ನಿಮಗೆಲ್ಲ ಆಶೀರ್ವಾದ ಕೊಡ್ತಾರೋ. ಅವ್ರಿಗೆ ಎಷ್ಟೋ ಕಷ್ಟ ಆದ್ರೂ, ಆಹಾರ ಸಿಗ್ಲಿಲ್ರೂ, ಏನಿಲ್ಲ ಆದ್ರೂ ಅವ್ರು ಏನೂ ಮಾತಾಡೋದಿಲ್ಲ. ಅಷ್ಟು ದೊಡ್ಡ ಆಶೀರ್ವಾದ ನಿಮ್ಗೆ ಐತಿ. ಹಾಗಾಗಿ ನಮ್ಮೆಲ್ಲ ಶ್ರಾವಕರದು ಕರ್ತವ್ಯ ಐತಿ, ಅವ್ರಿಗೆ ಏನೋ ಪ್ರಕಾರದ ವಿಕಲ್ಪ ಬರಬಾರ್ದು, ಅವ್ರದ್ದು ಏನು ಹೆಚ್ಚು ಸೇವಾ ಮಾಡಕ್ಕೆ ನಮ್ಮಿಂದ ಸಾಧ್ಯ ಐತಿ ಅಷ್ಟು ಅವ್ರು ಮಾಡೋನು. ಮತ್ತು ಈ ಭದ್ರಗಿರಿ ಕ್ಷೇತ್ರ ಇಡೀ ದೇಶದಾಗ ಈ ಥರ ಗೋಶಾಲ ಸ್ವಲ್ಪ ಸ್ವಲ್ಪ ಡೆವಲಪ್ಮೆಂಟ್ ಆಕೋತ ಹೋಯ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದೊಂದು ಭಾಳ ದೊಡ್ಡ ಕ್ಷೇತ್ರ ಆಗ್ತದ ಅಂತೇಳಿ ನನಗೆ. ಯಾಕಂದ್ರೆ ಈಗ ಮಾತಾಜಿಗಳ್ದು ಇಲ್ಲಿ ಸಮಾಧಿ ಆಯಿತು, ಮತ್ತು ನೋಡಿ ಇಷ್ಟು ದೀಕ್ಷಾನೂ ಆಗಿದಾವೆ ಇಲ್ಲಿ ಮಹಾರಾಜರು, ಮತ್ತು ಆಚಾರ್ಯ ಶ್ರೀಗಳದ್ದು ಆಶೀರ್ವಾದಲೇ ಇದು ದೊಡ್ಡ ಕ್ಷೇತ್ರ ಆಗ್ತೈತಿ. ನಂದು ಕೂಡ ಒಂದು ಅನುಭವ, ಯಾಕಂದ್ರೆ ಆಚಾರ್ಯ ಶ್ರೀಗಳ್ದು ನಂದ ಗುರುತಿಲ್ಲಾಗಿತ್ತು. ನಾ ಇದು ಭಾಳ ಸಲ ಹೇಳಿದೆ ನಾ, ಗೋವಾದಾಗ ದಿಗಂಬರ್ ಮುನಿ ಬಂದಾಗ ಅಲ್ಲಿ ಕೇಸ್ ಆಯ್ತು ಅವ್ರ ಮೇಲೆ, ಅವ್ರ ಬೀಚ್ ಕಡೆ ಎಲ್ಲ ಹೋದಾಗ ಆಚಾರ್ಯ ಶ್ರೀಗಳಿಗೆ ಗೊತ್ತಾಯ್ತು, ನಮ್ಮ ಪರ್ಗೊಂಡು ನಮ್ಮ ಫ್ರೆಂಡ್ ಅದ ಅವ್ರ ಕಡ್ದ ಗೊತ್ತಾಗನ ಅವ್ರು ನಂಗೆ ನಿರೋಪ ಕಳ್ಸ್ಯಾರ. ಜೈನ್ ಧರ್ಮದ ಪತಾಕ ಅಂದ್ರೆ ಸತ್ಯದ ಪತಾಕ ಎಲ್ಲೂ ತೆಳಗೆ ಇರಬಾರ್ದು, ಅಲ್ಲಿ ಯಾವ ಯಾವ ಮುನಿಗಳಿದಾರು ಯಾವ ಸಂಘ ಇದಾರು ನೋಡಲಿಲ್ಲ ಅವ್ರು. ಒಬ್ರು ದಿಗಂಬರ ಮುನಿಗಳ ಮೇಲೆ ಸಂಕಟ ಬಂದೈತಿ ಅಂದಮೇಲೆ ಇಲ್ಲಿಂದ ಎಪ್ಪತ್ತು ಜೀಪ್ ಮಂದಿನ ಕಳ್ಸಿಕೊಟ್ರು ಅವ್ರು. ನೀವ್ರೆಲ್ಲರೂ ನೋಡಿದಿರಿ, ಈ ಥರ ಏನಾದ್ರು ಯಾರು ಬಂದಿರಿ. ಹಾಗಾಗಿ ಅದು ಕೇಸ್ ಹಿಂದೆ ತಕ್ಕೊಂಡ ಗೌರ್ಮೆಂಟ್ ಇಲ್ದ್ರೆ ನಮಗೆ ಮತ್ತೆ ಸಪೋರ್ಟ್ ಕೊಟ್ಟಿತ್ತು. ಹಾಗಾಗಿ ನಾ ಇವ್ರು ಯಾವ ಸಾಧುಗಳಪ್ಪ, ನಾ ಅಂತ ಗೋವಾದಾಗ ನಮ್ಮಲ್ಲಿ ಸಮಾಜ ಇಲ್ಲ, ಅಲ್ಲಿ ಇವ್ರು ನಮ್ಗೆ ಸಪೋರ್ಟ್ ಕೊಟ್ರಂತೇಳಿ ನಾ ಹುಡ್ಕ್ಯಾಡ್ಕೋತ ನಾನು ಸಣ್ಣಾಗಿರ್ತಂದ್ರೆ ಧಾರ್ಮಿಕ ಇದ್ನ, ಬಟ್ ಇಂಥ ಗುರುಗಳ್ನ ನಾನು ನೋಡಲಾಗಿನ್ನ. ಹಾಗಾಗಿ ನಮ್ಮ ಜೀವನದಾಗ ಖರೇ ಗುರು ಯಾರಂದ್ರೆ ಧರ್ಮ ಮೇಲೆ ಆಘಾತ ಆಗಬಾರ್ದು, ಅದು ಯಾವ ಸಂಘ ಇರಲಿ ಆ ಧರ್ಮ ಸತ್ಯ ಧರ್ಮ ಮೇಲೆ ಆಘಾತ ಆಗಬಾರ್ದು ಅಂತ ವಿಚಾರ ಇವರಲ್ಲಿ ಇದೆ ಅಂದ್ರೆ ಇವರ ಸರ ಖರೆ ಗುರುಗಳು ಅಂತೇಳಿ ನಾ ಇವ್ರ ಸಾನ್ನಿಧ್ಯದಾಗ ಬೈನು. ಹಾಗಾಗಿ ನನಗೂ ಕೂಡ ತುಂಬ ಕಷ್ಟ ಬಂತು, ಭಾಳಷ್ಟು ಸಂಕಷ್ಟ ಬಂತು. ಬಟ್ ನನಗೆ ಅಭಿಮಾನ ಇದೆ ಹೇಳ್ಕ, ಆಚಾರ್ಯ ಶ್ರೀಗಳು ವಿಶೇಷ ಆಶೀರ್ವಾದ ನನಗಿದೆ, ನಮ್ಮ ಫ್ಯಾಮಿಲಿ ಮೇಲೆ ಇದೆ. ಎಂಥ ಮಹಾ ಸಂಕಟ ಬಂದ್ರೂ ಅದನ್ನ ತೇಲಿ ಈಗ ಒಂದು ಭದ್ರಗಿರಿಗೆ ಒಂದು ಒಳ್ಳೆ ಒಂದು ನಾವೊಂದು ಸಪೋರ್ಟ್ ಮಾಡುವಂಥ ತಾಕತ್ತ ನನ್ನ ಕಡೆ ಬಂದದ. ನಾನು ಯಾವತ್ತೂ ಕೂಡ ಆಚಾರ್ಯ ಶ್ರೀಗಳ ಜೊತೆ ಇರ್ತೇನೆ, ಅವ್ರ ಆಶೀರ್ವಾದ ನಮಗಿರಲಿ. ಏನೂ ಸಂಕಟ ಬಂದರೂ ನಾವು ಅವ್ರ ಜೊತೆ ಇರ್ತೇವೆ. ಆಚಾರ್ಯ ಶ್ರೀಗಳದ್ದು ಆಶೀರ್ವಾದ ನಮ್ಮ ಮೇಲೆ ಇತ್ತಂದ್ರೆ ಇನ್ನೂ ಇಂತಿಷ್ಟು ಇದು ಭದ್ರಗಿರಿ ದೊಡ್ಡ ಪ್ರಮಾಣದಾಗ ಮಾಡೋನು. ಮತ್ತೊಂದು ನಮ್ಮ ಜೀವನದಾಗ ಭಾಗ್ಯ ಅಂದ್ರೆ ಆಚಾರ್ಯ ಗುರುದೇವ್ ವಿದ್ಯಾಸಾಗರ್ ಮಹಾರಾಜರದ್ದು ಮನಸ್ಸಿನಾಗಿತ್ತು ದಕ್ಷಿಣಕ್ಕೆ ಬರೋದು. ಹಾಗಾಗಿ ನೀವರೆಲ್ಲ ನೋಡಿದಿರಿ, ಕರೋನಾ ಇದ್ರೂ ಕೂಡ ಮೂರು ಸಾವಿರ ಜನ ನೇಮಾವ್ರಕ್ಕೆ ಹೋದರು. ಹೋದ್ಮೇಲೆ ಆಚಾರ್ಯ ಶ್ರೀಗಳು ಮನುಷ್ಯದಿಂದ ಒಳಗಿಂದ ಎಲ್ಲ ದುನಿಯಾ ವಿರೋಧಿತ್ರನು ಅವ್ರ ಪಿಂಚಿ ಆಚಾರ್ಯ ಶ್ರೀಗಳು ಇವ್ರಿಗೆ ಕೊಟ್ಟರು. ಅದೊಂದು ಮಿಲನ್ ಮಾಡುವಂಥ ಭಾಗ್ಯ ಕೂಡ ನನ್ನ ಮಹಾವೀರನ್ನ ಉತ್ಕೃಷ್ಟ ಸಾಗರ್ ಮಹಾರಾಜ್ಗಳು ಈಗ ನೀಡಿದಿರಿ ನೀವು ಕುಂತಲ್ಗಿರಿದಾಗಿದ್ದಾರೆ. ಅವ್ರು ನಮ್ಮ ಪರಮ್ ಮಿತ್ರ, ಅವರು ಕೂಡ ಆಚಾರ್ಯ ಕುಲರತ್ನ ಭೂಷಣ್ ಮಹಾರಾಜರದ್ದು ಪರಮ್ ಶಿಷ್ಯ ಆದರು. ಅವರು ಹೋಗಿ ಅನ್ನಾಗ ಅಂದ್ರೆ ವಿದ್ಯಾಸಾಗರ್ ಆಚಾರ್ಯಗಳಿಗೆ ಹೇಳ್ರಿ, ಇಂಥ ಆಚಾರ್ಯಗಳು ನಾನು ನೋಡಿಲ್ಲ ಈ ಕಡೆ, ನೀವು ದಕ್ಷಿಣದಾಗ ಬರ್ರಿ, ನೀವು ಇವ್ರದ್ದು ಪ್ರಭಾವನ ನೋಡ್ರಿ ಏನು ಮಾಡಿದಾರೆ. ನಾವ್ರೊಂದು ಎರಡು ತಾಸು ಕೂತು ಎಲ್ಲ ಚರ್ಚೆ ಮಾಡಿದ ಮೇಲೆ ಆಚಾರ್ಯ ಶ್ರೀಗಳು ನಂಗೆ ಹೇಳಿರು, ಹೆಲಿಕಾಪ್ಟರ್ ತೊಗೊಂಡ್ ಬಾ ಅದೇ ಅವಾಗ ಅಂತೇಳಿ ಹೇಳಿರು. ಬಟ್ ಆದಾಗ ಟೈಮ್ ಕಮ್ಮಿ ಇತ್ತು. ವಿಶೇಷ ಆಶೀರ್ವಾದ ಆಚಾರ್ಯ ಶ್ರೀಗಳ್ದು ಕೂಡ ಇವ್ರ ಮೇಲೆ ಏತಿ. ನಾವು ಅಂದ್ರೆ ಒಳಗೆ ಒನ್ ಟು ಒನ್ ಅವ್ರು ಕೂತು ಮಾತಾಡಿದಾಗ ನಮಗೆಲ್ಲ ಹೇಳಿದರು. ಅದು ಒಂದು ಕೂಡ ಭಾಗ್ಯ ನಮ್ಮ ಭಾಗ್ಯದಾಗ ಬಂದೈತಿ. ಇದೇ ಥರ ನಿಮ್ದು ಆಶೀರ್ವಾದ ನಮ್ಮ ಮೇಲೆ ಇರಲಿ. ಮತ್ತು ಇದು ಭದ್ರಗಿರಿ ಕ್ಷೇತ್ರ ಇಡೀ ದೇಶದಾಗ ಒಂದು ನಾವು ಲೌಕಿಕ ಆಗಲಿ ಅಂತ ಹೇಳಿ ಇವತ್ತಿನ ದಿವಸ ಎಲ್ಲರಿಗೆ ಯಾರ್ಯಾರು ಇಲ್ಲಿ ಸೇವೆಗೆ ಬಂದಿದ್ದೀರಿ ಅವರೆಲ್ಲರಿಗೆ ಶ್ರಾವಕ ಸಾವಿರಕ್ಕೆಗೆ ಜೈ ಜಿನೇಂದ್ರ.